ವೀಕ್ಷಕರೇ, welcome to SPB tailor bro. ಇವತ್ತಿನ ವಿಡಿಯೋದಲ್ಲಿ ನಮಗೆ ಪೈಪಿಂಗನ್ನು ಬೋಟಿಕ್ಗಳಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಒಬ್ಬ ಪ್ರೊಫೆಷನಲ್ ಆಗಿ ಸ್ಟಿಚಿಂಗನ್ನು ಮಾಡುವುದು ಎಷ್ಟು ಇಂಪಾರ್ಟೆನ್ಸ್ ಅಂತಕ್ಕಂಥದ್ದು ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗ್ತಾ ಬರುತ್ತೆ. ಹಾಗಾಗಿನೇ ಬ್ಲೌಸ್ಗಳು ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರತಕ್ಕಂಥದ್ದು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಇದನ್ನು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕಂತ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಐರನ್ನ ಮಾಡಿಕೊಂಡು ಪೈಪಿಂಗನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೇನೆ. ಸೊ ಮೊದಲಿಗೆ ಐರನ್ ಮಾಡಿದ ತಕ್ಷಣ ಈ ರೀತಿ ಬ್ಯಾಕ್ ಸೈಡಲ್ಲಿ ಲೈನಿಂಗ್ ಹತ್ರ ಫಿನಿಶಿಂಗ್ ಇಷ್ಟು ಚೆನ್ನಾಗಿ ಬಂದಿರುತ್ತೆ. ಇದಾದ ನಂತರ ನಮಗೆ piping ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಇಟ್ಕೊಂಡು ಅಷ್ಟು ಪೈಪಿಂಗನ್ನು ತೆಗೆದುಕೊಂಡು ಇವಾಗೇನು ಕಾಣ್ತಾ ಇದೆ ಮೇಲ್ಗಡೆ ನಾವು ಅಲ್ಲಿ ಪೈಪಿಂಗನ್ನು ಇಟ್ಕೊಂಡು ಸ್ಟಿಚಿಂಗನ್ನು ಮಾಡುವಂಥದ್ದು ಬಹಳ ಸಿಂಪಲ್ ಆಗಿರತ್ತೆ. ಇದು ಬಂದು ಬೇಸಿಕ್ ಅಂತಂದ್ರೇನು, ಸ್ಟಾರ್ಟಿಂಗ್ ಮಾಡೋರಿಗೆ ತುಂಬಾನೇ ಅನುಕೂಲ ಆಗತ್ತೆ ಈ ರೀತಿ ಪೈಪಿಂಗನ್ನು ಕಲಿಯೋದ್ರಿಂದ. ತುಂಬ ಅಂದರೆ ತುಂಬ ಈಸಿಯಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಈಗ ಪೈಪಿಂಗನ್ನು ನಾವು ಕರೆಕ್ಟ್ ಎಲ್ಲಿ ಶೋಲ್ಡರ್ಗೆ ಮಾರ್ಕನ್ನು ಹಾಕಿದ್ದೀವಿ ಆ ಪೊಸಿಷನಲ್ಲಿ ನಮಗೆ ಎಷ್ಟು ಮಾರ್ಜಿನನ್ನು ಬಿಟ್ಕೊಂಡಿದ್ದೀವಿ ಆ ಪೊಸಿಷನಲ್ಲಿ ಕರೆಕ್ಟ್ ಪೈಪಿಂಗನ್ನು ಇಟ್ಕೊಂಡ್ಬಿಟ್ಟು ನಾವೇನು ಮಾಡಬೇಕು, ಸ್ಟಿಚಸನ್ನು ಹಾಕ್ತಾ ಹೋಗಬೇಕು. ಸೇಮ್ ಮಾರ್ಜಿನ್ ಎಷ್ಟಿರುತ್ತೋ ಅಷ್ಟೇ ಮಾರ್ಜಿನಲ್ಲೇ ಸ್ಟಿಚಿಂಗನ್ನು ಬಿಡ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಕೆಳಗಡೆ ಇರುವಂಥ ಅಂದರೆ ಲೈನಿಂಗನ್ನು ಎಳೆಯೋದಾಗಲಿ ಅಥವಾ ರೊಟೇಷನ್ ಮಾಡೋದಾಗಲಿ ಮಾಡಬಾರ್ದು. ಜಸ್ಟ್ ಪುಷಪ್ಪನ್ನು ಮಾಡಬೇಕು ಅಷ್ಟೇ. ಸೊ ಕೈಯಲ್ಲಿರುವಂತಹ ಪೈಪಿಂಗನ್ನು ಬೇಕಾದರೆ ನೀವು ಲೈಟಾಗಿ ಎಳ್ಕೊಳ್ಳಿ. ಯಾಕೆ ಅಂದರೆ ನಾವು ಕ್ರಾಸಲ್ಲೇ ತೆಗೆದುಕೊಂಡಿರ್ತೀವಿ. piping ಒಳಗಡೆ ಹೋದ್ಮೇಲೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಲೈಟಾಗಿ ಎಳ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ರೊಟೇಷನ್ ಅಂತಕ್ಕಂಥದ್ದು ಒಳಗಡೆ ಆಗತ್ತೆ. ಆವಾಗ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಕಂಪ್ಲೀಟ್ ಮಾಡ್ಕೊಂಬಿಡಿ, ಓಕೆನಾ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಂಟೆಂಟ್ ಇಷ್ಟ ಆದರೆ ಸೊ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಇದಾದ ನಂತರ ನಾವೇನು ಮಾಡಬೇಕು, ಕಟಿಂಗನ್ನು ಮಾಡಿಕೊಂಡು ಜಸ್ಟ್ ಟರ್ನ್ಔಟ್ ಮಾಡಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಆಲ್ರೆಡಿ ಗೊತ್ತಾಗುತ್ತೆ ಕರೆಕ್ಟಾಗಿ ಬಂದಿದೆ ಅಂತೇಳಿ. ಈ ರೀತಿ ಇಟ್ಕೊಂಡಾದ್ಮೇಲೆ ಪರ್ಫೆಕ್ಟಾಗಿ ಇಲ್ಲಿ ತುಂಬ ಎಚ್ಚರ ವಹಿಸಬೇಕು. ನಮಗೆ ಮೇನ್ ಫ್ಯಾಬ್ರಿಕ್ ಎಷ್ಟು ಜಾಸ್ತಿ ಇದೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಹಾಫ್ ಇಂಚ್ ಜಾಸ್ತಿ ಬರ್ತಾ ಇದೆ ಐರನ್ ಮಾಡಿ ಇಟ್ಕೊಂಡಾಗ. ಸೊ ನಾವು ಈ ರೀತಿ ಟರ್ನ್ ಮಾಡಿ piping ಮೇಲೆ ಹಾಕೊಂಡಾಗ ಕೆಳಗಡೆಯಿಂದ ಮತ್ತೆ ಮೇಲ್ಗಡೆ ಡಿಫ್ರೆನ್ಸ್ ಎಷ್ಟು ಬಂದಿತ್ತು, ಮೇಲ್ಗಡೆ ನಮಗೆ ಹಾಫ್ ಇಂಚ್ ಡಿಫ್ರೆನ್ಸ್ ಇತ್ತು. ಸೊ ಹಾಫ್ ಇಂಚ್ ಡಿಫ್ರೆನ್ಸಲ್ಲೇ ನಾವು ಲೈನಿಂಗನ್ನು ಇಟ್ಕೊಳ್ಬೇಕಾಗತ್ತೆ, ಓಕೆನಾ. ಅದೇ ಡಿಫ್ರೆನ್ಸನ್ನು ಮೇಂಟೈನ್ ಮಾಡಬೇಕು. ಒಂದು ವೇಳೆ ಫ್ಯಾಬ್ರಿಕ್ ಜಾಸ್ತಿ ಇದೆ ಅಂತ ಹೇಳಿ ನಾವು ಮೇಲ್ಗಡೆ ತೆಗೆದುಕೊಂಡು ಹೋದರೆ ಪೈಪಿಂಗನ್ನು ಏನಾಗುತ್ತೆ ಅಂತಂದರೆ ನಿಮಗೆ ಫಿನಿಶಿಂಗ್ ಅಂತದಕ್ಕೂ ಬರಲ್ಲ.
ಪೂರ್ತಿ blouse ಹಾಳಾಗ್ಬಿಡತ್ತೆ, ಮತ್ತೆ ಸ್ಟಿಚಸ್ ಉಚ್ಚಿ ಮಾಡಬೇಕಾಗತ್ತೆ. ಓಕೆನಾ? ಹಾಫ್ ಇಂಚ್ ಡಿಫ್ರೆನ್ಸಲ್ಲಿ ಇಟ್ಕೊಂಡಿದ್ದೀವಿ. ಇಟ್ಕೊಂಡು ಇದೇನು ಪೈಪಿಂಗನ್ನು ನಾವು ಸ್ಟಿಚ್ ಮಾಡಿದ್ದೀವಿ ಆಲ್ರೆಡಿ, ಸೊ ಅದ್ರ ಮೇಲೇ ಹೊಲಿಗೆನ ಬಿಟ್ಕೊಳ್ತಾ ಹೋಗ್ತಕ್ಕಂಥದ್ದು. ಬಹಳ ಅಂದರೆ ಬಹಳ ಸಿಂಪಲ್ ಆಗಿ ನಿಮಗೆ ಹೇಳಿದ್ದೀನಿ, ಇಷ್ಟೇ ಇರುವಂಥದ್ದು. ಬಟ್ ಇದು ಟೈಮ್ ಬಹಳ ಹಿಡಿಯುತ್ತೆ, ನಿಧಾನಕ್ಕೆ ನೀವು ಕಂಪ್ಲೀಟನ್ನು ಮಾಡಬೇಕಾಗುತ್ತೆ. ಯಾವುದೇ ಆಗಲಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂತಂದರೆ ವರ್ಕ್ ಅಂತಕ್ಕಂಥದ್ದು, ಕಂಪ್ಲೀಟ್ ವರ್ಕ್ ಅಂತಕ್ಕಂಥದ್ದು ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ನಾವು ನಿಮಗೆ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ, ಕಾರಣ ಇಷ್ಟೇ, ಟೈಮ್ ಸೇವ್ ಮಾಡೋಣ ಅಂತ ಹೇಳಿ. ಇಲ್ಲಿ ಇನ್ನೊಂದೇನಂತಂದರೆ ಫಿನಿಶಿಂಗಲ್ಲಿ ನಾವು ಎಷ್ಟು ಟೈಮನ್ನು ಜಾಸ್ತಿ ಸ್ಪೆಂಡ್ ಮಾಡ್ತೀವಿ ಅಷ್ಟು ಔಟ್ಪುಟ್ ಅಂತಕ್ಕಂಥದ್ದು ಹೊರಗಡೆ ಬರುತ್ತೆ. ಇದೆಲ್ಲವೂ ಮೈಂಡಲ್ಲಿ ಇಟ್ಕೊಂಡೇ ನಾವು ಕೆಲಸನ ಮಾಡಬೇಕಾಗತ್ತೆ ಪೇಷನ್ಸಿಂದಾನೆ. ನಾವು ಇಟ್ಕೊಳ್ಳೋ ತಕ್ಷಣ ಬರ್ತಾ ಇಲ್ಲ ಅಂತ ಹೇಳಿ ನಾವು ಬೇಜಾರು ಪಟ್ಕೊಂಡ್ರೆ ಕೆಲಸ ಅಂತಕ್ಕಂಥದ್ದು ಜಲ್ದಿ ಬರಲ್ಲ. ಓಕೆನಾ? ಈ ಕರೆಕ್ಟಾಗಿ ನಮ್ಗೆ ಎಷ್ಟು ಬರ್ತಾ ಇದೆ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಲೈನಿಂಗ್ ಐರನ್ ಮಾಡ್ಕೊಂಡಾಗ ಟೈಟ್ ಆಗಿಬಿಡತ್ತೆ, ಅಂದರೆ ಹೀಟ್ ಜಾಸ್ತಿ ಆಯಿತು ಅಂತಂದರೆ ಬಟ್ಟೆ ಸಿಂಕ್ ಆಗಿಬಿಡುತ್ತೆ. ಆಗ ಟೋಟಲ್ ಕಂಪ್ಲೀಟ್ಲಿ blouse ಅಂತಕ್ಕಂಥದ್ದು ಹಾಳಾಗುವ ಚಾನ್ಸಸ್ ಇರುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಾವು ಐರನನ್ನು ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಈ ರೀತಿ ಫಿನಿಶಿಂಗನ್ನು ರೊಟೇಷನ್ ಮಾಡುವ ಸಂದರ್ಭದಲ್ಲಿ ಅಂದರೆ ಕರ್ವ್ ಏರಿಯಾಗಳಲ್ಲಿ ಗೋಡನ ಲಿಫ್ಟ್ ಮಾಡಿಬಿಟ್ಟು ನೀವು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹೊಲಿಗೆ ಆ ಕಡೆ ಈ ಕಡೆ ಆಗಲೇಬಾರ್ದು. ಒಂದು ವೇಳೆ ಆ ರೀತಿ ಆಯಿತು ಅಂತಂದರೆ ನೀವು ಸ್ಟಿಚಸ್ಸನ್ನು ಸ್ಟಾಪ್ ಮಾಡಿ ಆಮೇಲೆ ಸ್ಟಿಚಿಂಗನ್ನು ಕಂಟಿನ್ಯೂ ಮಾಡಿ ಕರೆಕ್ಟಾಗಿ ಬರೋ ರೀತಿ. ಓಕೆನಾ? ಇಲ್ಲ ಅಂತಂದರೆ ಸೊ piping ಅಂತಕ್ಕಂಥದ್ದು ಕಂಪ್ಲೀಟ್ಲಿ ಹಾಳಾಗತ್ತೆ. ಯಾಕೆ ಅಂದರೆ ನಾವು ಇದನ್ನು ಫಿನಿಶಿಂಗ್ ಒಳಗಡೆ ಕೊಡೋದ್ರಿಂದ ಸ್ವಲ್ಪ ಎಚ್ಚರ ವಹಿಸಿ ಕೆಲಸನ ಮಾಡಬೇಕಾಗತ್ತೆ. ಇದಾದ ನಂತರ ಅಡಿಷ್ನಲ್ ಕ್ಲಾತ್ ಏನಿದೆ ಸಂಪೂರ್ಣ ಟ್ರಿಮ್ ಮಾಡಿ ತೆಗೆದುಬಿಡಿ. ಓಕೆನಾ? ಇಲ್ಲಿ ನಿಮಗೆ ಟ್ರಿಮ್ ಮಾಡಬೇಕಾದ್ರೆ ನಾವೇನು ಸ್ಟಿಚಸ್ ಹಾಕಿದ್ದೀವಿ ಅಥವಾ ನಾಚಸ್ ಹಾಕೋಬೇಕಾದ್ರೆ ಸ್ಟಿಚಸ್ನ ಬಿಟ್ಟು ಹೊರಗಡೆ ಬರೋದು ರೀತಿ ನಾಚಸ್ಸನ್ನು ಹಾಕೊಳ್ಬೇಕಾಗತ್ತೆ. ಮತ್ತು ಸ್ಟಿಚಸ್ಗೆ ಕಟ್ ಆಯಿತು ಅಂತಂದರೆ ಮತ್ತೆ ಓಪನ್ ಅಪ್ ಆಗಿಬಿಡತ್ತೆ, ಆಗ ಏನೂ ಮಾಡ್ಲಿಕ್ಕೆ ಬರೋದೇ ಇಲ್ಲ, blouse ಕಂಪ್ಲೀಟ್ಲಿ ಹಾಳಾಗತ್ತೆ. ಇದಾದ ನಂತರ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟಿಚ್ ಇದು. ಲೈನಿಂಗನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆನ ಕಂಪಲ್ಸರಿ ಬಿಟ್ಕೊಳ್ಬೇಕು piping ಹತ್ತಿರದಲ್ಲೇನೆ. ಓಕೆನಾ? ಇದೇ ನಮಗೆ ಫಿನಿಶಿಂಗನ್ನು ಕೊಡುವಂಥದ್ದು. ಈ ರೀತಿ ಆಗತ್ತೆ. ಕಂಪ್ಲೀಟ್ ಆದಮೇಲೆ ನೀವು ಈ ರೀತಿ ಟರ್ನ್ಔಟ್ನ ಮಾಡ್ಕೊಳ್ಬೇಕು. ಸಿಂಪಲ್ ಆಯಿತು. piping ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರತ್ತೆ ನಿಮಗೆ ನೋಡಿ. ಸೊ ಈ ರೀತಿ ಫಿನಿಶಿಂಗ್ ಅಂತಕ್ಕಂಥದ್ದು ಔಟ್ಪುಟ್ ನಿಮಗೆ ಹೊರಗಡೆ ಸಿಕ್ತು. ಸೊ ಇದು ನಿಮಗೆ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸೋದ್ರಿಂದ ನಿಮಗೆ 5 ನಿಮಿಷ ಅಥವಾ 10 ನಿಮಿಷದಲ್ಲಿ ಕಂಪ್ಲೀಟ್ ಆಗಬಹುದು. ಅದಾದ ನಂತರ ನೀವು ಐರನ್ನ ಮಾಡ್ಕೊಳ್ಬೇಕಾಗತ್ತೆ. ಐರನ್ ಮಾಡ್ಕೋಬೇಕಾದ್ರೆ ಕಂಪಲ್ಸರಿ ಎಚ್ಚರ ವಹಿಸಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಐರನ್ ಸ್ವಲ್ಪ ಹೀಟ್ ಜಾಸ್ತಿ ಇತ್ತು ಅಂತಂದ್ರೆ ನಿಮಗೆ ಬಟ್ಟೆ ಸಿಂಕ್ ಆಗುತ್ತೆ. ಈಗ ನೋಡ್ಬೋದು ನೀವು ಬ್ಯಾಕಲ್ಲಿ ನಮಗೆ ಸ್ವಲ್ಪ ಬಟ್ಟೆ ಅಂತಕ್ಕಂಥದ್ದು ಸಿಂಕ್ ಆಗಿದೆ. ಈ ರೀತಿ ಸಿಂಕ್ ಆದಾಗ blouse ಲೆಂತ್ ಅಲ್ಲಾಗಲಿ ಅಥವಾ ವೇರಿಂಗ್ ಮಾಡಿದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಂತಕ್ಕಂಥದ್ದು ಆಗೋದಿಲ್ಲ. ಬಟ್ಟೆ ಸಿಂಕ್ ಆಯ್ತು ಅಂದರೆ ಲೆಂತ್ ಕಡಿಮೆ ಆಗ್ಬಿಡತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ನಾವು ಫಿನಿಶಿಂಗನ್ನು ಕೊಡಬೇಕಾಗತ್ತೆ. ಸಮಯ ನಾವು ಎಷ್ಟು ಜಾಸ್ತಿ ಕೊಡ್ತೀವಿ ಅಷ್ಟು ಔಟ್ಪುಟ್ ಅಂತಕ್ಕಂಥದ್ದು ಹೊರಗಡೆ ಬರುತ್ತೆ. ಓಕೆನಾ? ನೋಡಿ, piping ಅಂತಕ್ಕಂಥದ್ದು ಎಷ್ಟು ಪರ್ಫೆಕ್ಟಾಗಿ ನಿಮಗೆ ರೆಡಿಯಾಗಿ ಬಂದಿದೆ. ಎಲ್ಲೂ ಕೂಡ ಅಡಿಷ್ನಲ್ ಅಂದರೆ ಎಕ್ಸ್ಟ್ರಾ ಬರಲೇ ಇಲ್ಲ. ಕರೆಕ್ಟಾಗಿ ನಾವೇನು ಪೈಪಿಂಗನ್ನು ಕೊಟ್ಟಿದ್ದೀವಿ, ಎಷ್ಟು ತೆಳುವಾಗಿ ಬಂದಿದೆ ಅಂದರೆ ಅಷ್ಟು ತೆಳುವಾಗಿ ಬಂದಿದೆ. ಫಿನಿಶಿಂಗ್ ಅಂತಕ್ಕಂಥದ್ದು ಈ ರೀತಿ ಬೋಟಿಕಲ್ಲಿ ಎದಕ್ಕೆ ಸಿಗುತ್ತೆ ಅಂತಂದರೆ ಅವರು ಸಮಯನ ಜಾಸ್ತಿ ಕೊಡ್ತಾರೆ ಮತ್ತು ಫಿನಿಶಿಂಗ್ ಕೆಲಸ ನೀಟಾಗಿ ಮಾಡ್ತಾರೆ ಟೈಮ್ ತಗೊಂಡು. ಇಲ್ಲೂ ಅಷ್ಟೇ, ನೀವು ಅಷ್ಟೇ ಟೈಮನ್ನು ಎಷ್ಟು ತೆಗೆದುಕೊಳ್ತೀರಿ ಅಷ್ಟು ನೀಟಾಗಿ ಕೆಲಸ ಅಂತಕ್ಕಂಥದ್ದು ಬರುತ್ತೆ. ನಾನು ಹೇಳೋದು ನಿಮಗೆ ಜಾಸ್ತಿ ಅಂತ ಅನಿಸ್ಬೋದು, ಬಟ್ ಕೆಲಸ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ ಈ ನಾವು ಇವಾಗ ಆಡುವಂಥ ಪ್ರತಿಯೊಂದು ಮಾತಿನ ಬೆಲೆ. ಸೊ ಹಾಗಾಗಿ ಇದೇ ರೀತಿ ಫಿನಿಶಿಂಗ್ ಮಾಡಬೇಕು ನೀವು ಅಂತಂದರೆ ಟೈಮ್ ಕೊಟ್ಟು ನೀವು ನಿಧಾನಕ್ಕೆ ಸ್ಟಿಚಿಂಗನ್ನು ಮಾಡಿ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಫಿನಿಶಿಂಗ್ ಸಿಕ್ಕೇ ಸಿಗುತ್ತೆ. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. I hope video ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.